ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್. ಸನ್ಮಾನ್ಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಶಬೆ ಬರಾಅತ್ ಅಥವಾ ಬರಾಅತ್ ರಾತ್ರಿ ನಮ್ಮ ಬಳಿಗೆ ಆಗಮಿಸುತ್ತಾ ಇದೆ. ವಿಶುದ್ಧವಾದ ಶಾಬಾನ್ ತಿಂಗಳ 15ನೆಯ ದಿನವಾಗಿದೆ ಬರಾಅತ್ ದಿನ ಎಂದು ನಾವು ಇಬಾದತ್ ಮೂಲಕ, ಸತ್ಕರ್ಮಗಳ ಮೂಲಕ ಆಚರಿಸಿ ಬರುತ್ತಾ ಇರುವುದು. ಈ ಒಂದು ಪುಣ್ಯವೇರಿದ ಬರಾಅತ್ ರಾತ್ರಿಗೆ ವಿಶೇಷವಾದ ಮಹತ್ವ, ಸ್ಥಾನಮಾನ ಇರುವುದು ಪವಿತ್ರವಾದ ಕುರ್ಆನ್, ಹದೀಸ್, ಐಮತೆ ಕಿರಾಮ್ಗಳ ಮಾತುಗಳ ಮೂಲಕ ನಮಗೆಲ್ಲರಿಗೂ ಮನವರಿಕೆ ಆದಂತಹ, ಇಸ್ಲಾಮಿಕವಾಗಿ ದೃಢಪಟ್ಟಂತಹ ವಿಚಾರವಾಗಿದೆ. ಅನೇಕ ಮಹತ್ವಗಳನ್ನು ಬರಾಅತ್ ಬಗ್ಗೆ ಹೇಳಲಿಕ್ಕುಂಟು. ಮೊಟ್ಟ ಮೊದಲಾಗಿ ಈ ರಾತ್ರಿಗೆ ಹಲವು ನಾಮಗಳುಂಟು, ಹೆಸರುಗಳುಂಟು. ಯಾವುದಾದರೊಂದು ರಾತ್ರಿಗೆ ಅಥವಾ ಪವಿತ್ರವಾದ ಕುರ್ಆನ್ ಕುರಿತು ಹೇಳುವಾಗ ಒಂದು ಸೂರ, ಅದಕ್ಕೆ ಹೆಚ್ಚು ಹೆಸರುಗಳಿದ್ದರೆ ಅದಕ್ಕೆ ಹೆಚ್ಚು ಮಹತ್ವವಿದೆ ಎಂದಾಗಿದೆ ಅರ್ಥ. ಸೂರತುಲ್ ಫಾತಿಹಾ ಅನೇಕ ಹೆಸರುಗಳುಂಟು. ಅದೇ ರೀತಿ ಈ ಬರಾಅತ್ ರಾತ್ರಿಯೂ ಕೂಡ ಹಲವು ಹೆಸರುಗಳುಂಟು. ಅಲಾಮಾ ಇಸ್ಮಾಯಿಲ್ ಹಿಕ್ಕಿ ರಹಮತುಲ್ಲಾಹಿ ಅಲೈ ತನ್ನ ರೂಹುಲ್ ಬಯಾನ್ ಎಂಬ ತಫ್ಸೀರ್ ಗ್ರಂಥದಲ್ಲಿಯೂ, ಅದೇ ರೀತಿ ಇಮಾಮ್ ರಾಜಿರಲ್ಲಿಲ್ಲಾಹುರವರಂತಹ ಅಗ್ರಗಣ್ಯ ಮುಫಸ್ಸಿರುಗಳು ತಮ್ಮ ಗ್ರಂಥಗಳಲ್ಲಿ ವಿವರಿಸಿದ್ದಾರೆ. ಅಲ್ಲೈಲತುಲ್ ಮುಬಾರಕ, ಬರ್ಕತ್ತು ತುಂಬಿದ, ಸಮೃದ್ಧಿ ತುಂಬಿದ ರಾತ್ರಿ, ಇದು ಒಂದನೇ ಹೆಸರಾಗಿದೆ. ಅದಕ್ಕೇನು ಕಾರಣ? ಲಿಕಸ್ರತಿ ಖೈರಿಹಾ ವ ಬರ್ಕತಿಹಾ ಅಲಲ್ ಆಮಿಲೀನ ಫೀಹಲ್ ಖೈರ್. ಈ ರಾತ್ರಿಯಲ್ಲಿ ಒಳಿತನ್ನು ಮಾಡುವಂತಹ ಜನರು, ಅವರಿಗೆ ಅಲ್ಲಾಹನ ಬಳಿಯಿಂದ ಹೆಚ್ಚಿನ ಖೈರ್, ಬರ್ಕತ್ ಲಭಿಸುತ್ತದೆ. ಅದಕ್ಕೆ ಬೇಕಾಗಿ ಅಲ್ಲೈಲತುಲ್ ಮುಬಾರಕ ಎಂಬ ಹೆಸರು ಬಂದಿದೆ. ಪವಿತ್ರವಾದ ಕುರ್ಆನ್ ಕೂಡ ಲೈಲತುಲ್ ಮುಬಾರಕ ಎಂದು ಕರೆದಿರುವುದು ಕೂಡ ನಮಗೆ ಸೂರತು ದುಖಾನ್ನಲ್ಲಿ ಕಾಣಬಹುದು. ಲೈಲತುರ್ ರಹ್ಮ, ಅಲ್ಲಾಹನ ವಿಶೇಷವಾದ ರಹ್ಮತ್ ಸುರಿಯುವಂತಹ ರಾತ್ರಿಯಾಗಿದೆ. ಲೈಲತುಲ್ ಬರಾಅ, ನಾವು ಸಾಮಾನ್ಯವಾಗಿ ಹೇಳುವಂತಹ ಹೆಸರು ಲೈಲತುಲ್ ಬರಾಅ. ಅದಕ್ಕೆ ಕಾರಣ ಬರಾಅತ್ ಎಂದರೆ ವಿಮೋಚನೆಯ ರಾತ್ರಿ ಎಂದಾಗಿದೆ. ಅಲ್ಲಾಹು ಅಜ್ಜ ವಜಲ್ ಯಕ್ತುಬು ಲಿ ಇಬಾದಿಹಿಲ್ ಮುಮಿನೀನ್ ಅಲ್ ಬರಾಅತ ಫಿ ಹಾದಿಹಿಲ್ ಲೈಲ. ಈ ರಾತ್ರಿಯಲ್ಲಿ ಅಲ್ಲಾಹನು ಸತ್ಯವಿಶ್ವಾಸಿಗಳಾದ ಮುಮಿನ್ಗಳಿಗೆ ವಿಮೋಚನೆಯನ್ನು ದಾಖಲಿಸುತ್ತಾನೆ, ನರಕದಿಂದ ಮುಕ್ತಿಗೊಳಿಸುತ್ತಾನೆ ಈ ರಾತ್ರಿಯಲ್ಲಿ. ಅದಕ್ಕೆ ಬೇಕಾಗಿ ಲೈಲತುಲ್ ಬರಾಅ ಎಂಬ ಹೆಸರು, ಲೈಲತು ಸಕ್, ಈ ರೀತಿ ಹಲವು ಹೆಸರುಗಳನ್ನು ನಮಗೆ ಕಾಣಬಹುದಾಗಿದೆ.
ಮಾನ್ಯರೇ, ಈ ರಾತ್ರಿಯ ಮಹತ್ವವನ್ನು ನಾನು ಇಮಾಮ್ ರಾಜಿರಲಿ ಅಲ್ಲಾಹುರವರ ಒಂದು ಉಲ್ಲೇಖದ ಮೂಲಕ ವಿವರಿಸುತ್ತಾ ಇದ್ದೇನೆ. ಇಮಾಮ್ ರಾಜಿರಲಿ ಅಲ್ಲಾಹುರವರು ಈ ರಾತ್ರಿಗಿರುವಂತಹ 5 ವಿಶೇಷತೆಗಳನ್ನು, 5 ಪ್ರಾಮುಖ್ಯತೆಗಳನ್ನು ನಮಗೆ ವಿವರಿಸಿಕೊಟ್ಟಿದ್ದಾರೆ. ತನ್ನ ಪ್ರಸಿದ್ಧವಾದ ತಫ್ಸೀರ್ನಲ್ಲಿ ಬರೆದಿರುವುದು ಕಾಣಬಹುದಾಗಿದೆ. ತಫ್ರೀಕು ಕುಲ್ಲಿ ಅಮ್ರಿನ್ ಹಕೀಮಿನ್ ಫೀಹಾ, ಈ ರಾತ್ರಿಯಲ್ಲಾಗಿದೆ ಯುಕ್ತಿಪೂರ್ಣವಾದ ಪ್ರತಿಯೊಂದು ಕಾರ್ಯಗಳನ್ನು, ವಿಚಾರಗಳನ್ನು ತೀರ್ಮಾನಿಸುವುದು. ಪವಿತ್ರವಾದ ಕುರ್ಆನ್ ಕೂಡ ಇದನ್ನು ಹೇಳಿದೆ. ಈ ರಾತ್ರಿಯಲ್ಲಿ ಮನುಷ್ಯರು ಅವರ ಆಹಾರದ ಕುರಿತಾಗಿ, ಅವರು ಕುಡಿಯುವಂತಹ ಪಾನೀಯದ ಕುರಿತಾಗಿ, ಆಯುಷ್ಯದ ಕುರಿತಾಗಿ, ಭೂಮಿಯಲ್ಲಿ ಸಂಭವಿಸಲಿಕ್ಕಿರುವಂತಹ ಕ್ಷೇಮದ ಕುರಿತಾಗಿ, ಕಷ್ಟಗಳ ಕುರಿತಾಗಿ, ಪ್ರಕೃತಿ ವಿಕೋಪಗಳ ಕುರಿತಾಗಿ, ಈ ರೀತಿ ಎಲ್ಲವನ್ನು ಕೂಡ ನಿರ್ಧರಿಸುವ, ತೀರ್ಮಾನಿಸುವ, ಬೇರ್ಪಡಿಸುವಂತಹ ರಾತ್ರಿಯಾಗಿದೆ ಈ ರಾತ್ರಿ. ಇದರ ಒಂದು ವಿಶೇಷತೆ. ಇನ್ನೊಂದು ಫಲೀಲತುಲ್ ಇಬಾದತಿ ಫೀಹಾ, ಈ ರಾತ್ರಿಯಲ್ಲಿ ನಾವು ನಿರ್ವಹಿಸುವಂತಹ ಇಬಾದತ್ಗಳು, ಆರಾಧನೆಗಳು, ಸತ್ಕರ್ಮಗಳು, ಅದಕ್ಕೆ ಹೆಚ್ಚು ಮಹತ್ವವುಂಟು. ಹೇರಳವಾದ ಪ್ರತಿಫಲವನ್ನು ಅಲ್ಲಾಹನು ನಮಗೆ ಕೊಡುತ್ತಾನೆ. ಮೂರನೆಯದು ಇಮಾಮ್ ರಾಜ್ ರಲಿಯಲ್ಲಾಹು ಬರೆಯುತ್ತಾರೆ, ನುಜೂಲುರ್ ರಹ್ಮ, ಅಲ್ಲಾಹನ ರಹ್ಮತ್ ಅದು ಲಭ್ಯವಾಗುತ್ತದೆ. ಅಲ್ಲಾಹನು ರಹ್ಮತನ್ನು ಸುರಿದುಕೊಡುವನು ಈ ರಾತ್ರಿಯಲ್ಲಿ. ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಲಿಸಿದಂತಹ ಹದೀಸ್ ಇದೆ, ಇನ್ನಲ್ಲಾಹ ಯರ್ಹಮು ಉಮ್ಮತಿ ಫಿ ಹಾದಿಲ್ ಲೈಲಾ, ಅಲ್ಲಾಹನು ನನ್ನ ಉಮ್ಮತ್ತಿಗೆ ಈ ರಾತ್ರಿಯಲ್ಲಿ ಕರುಣೆಯನ್ನು ತೋರುತ್ತಾನೆ, ರಹ್ಮತ್ ಮಾಡುತ್ತಾನೆ. ಬಿಅದದಿ ಶಅರಿ ಅಗ್ನಾಮಿ ಬನಿ ಕಲ್ಬ್, ಕಲ್ಬ್ ಎಂಬಂತಹ ಗೋತ್ರವಿತ್ತು ಹಿಂದೆ, ಅವರಿಗೆ ಅಸಂಖ್ಯಾತ ಆಡುಗಳಿತ್ತು. ಆಡುಗಳನ್ನು ನೋಡುವ, ಮೇಯಿಸುವ ಕಾಯಕವನ್ನು ಮಾಡಿಕೊಂಡವರಾಗಿದ್ದರು ಬನು ಕಲ್ಬ್ ಎಂಬಂತಹ ಗೋತ್ರ. ಅವರಲ್ಲಿ ಎಷ್ಟು ಆಡುಗಳುಂಟೋ ಆ ಆಡುಗಳ ಶರೀರದಲ್ಲಿ ಅವೆಷ್ಟು ರೋಮಗಳುಂಟೋ ಆ ರೋಮಗಳ ಸಂಖ್ಯೆಗೆ ಅನುಗುಣವಾಗಿ ಅಲ್ಲಾಹನು ಈ ಉಮ್ಮತ್ತಿಗೆ ಕರುಣೆಯನ್ನು ಸುರಿಸಿಕೊಡುತ್ತಾನೆ, ಅಥವಾ ಅಲ್ಲಾಹನ ಅಪಾರವಾದ ಕಾರುಣ್ಯವು ಪ್ರಾಪ್ತಿಯಾಗುವ ರಾತ್ರಿಯಾಗಿದೆ ಇದು. ನಾಲ್ಕನೆಯ ಮಹತ್ವ ಹುಸೂಲುಲ್ ಮಗ್ಫಿರಾ, ಅಲ್ಲಾಹನು ನಮ್ಮ ಪಾಪಗಳನ್ನು ಮನ್ನಿಸುವಂತಹ ರಾತ್ರಿಯಾಗಿದೆ ಲೈಲತುಲ್ ಬರಾಅ. ಇಮಾಮ್ ರಾಜರಲ್ಲಿಲ್ಲಾಹನರವರು ಉಲ್ಲೇಖಿಸುತ್ತಾರೆ, ಇನ್ನಲ್ಲಾಹ ತಆಲಾ ಯಗ್ಫಿರು ಲಿ ಜಮೀಅಲ್ ಮುಸ್ಲಿಮೀನ ಫೀ ತಿಲ್ಕಲ್ ಲೈಲಾ. ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದಂತಹ ಒಂದು ಹದೀಸ್ ಆಗಿದೆ. ಅಲ್ಲಾಹನು ಎಲ್ಲರಿಗೂ ಕೂಡ, ಎಲ್ಲ ಮುಅ್ಮಿನ್ಗಳಿಗೂ ಕೂಡ ಈ ರಾತ್ರಿಯಲ್ಲಿ ಮಗ್ಫಿರತನ್ನು ಕೊಡುತ್ತಾನೆ, ಅವರ ಪಾಪಗಳನ್ನು ಮನ್ನಿಸುತ್ತಾನೆ. ಆದರೆ ಅಲ್ಲಾಹನ ಪಾಪ ಪ್ರಾಪ್ತಿಯು ಲಭಿಸದಂತಹ ಕೆಲವು ದೌರ್ಭಾಗ್ಯವಂತ ಜನರಿದ್ದಾರೆ. ನಾವು ಅಂತಹ ಜನರಿಂದ ದೂರವಾಗಬೇಕು. ನಮ್ಮಲ್ಲಿ ಯಾವತ್ತೂ ಕೂಡ ಇಂತಹ ದುರ್ಗುಣಗಳು ಇರಬಾರದು. ಅಲ್ಲಾಹನು ಕಾಪಾಡಲಿ. ಇಲ್ಲಿ ಹೇಳುವಂತಹ ವಿಚಾರಗಳು ನಮ್ಮ ಬದುಕಿನಲ್ಲಿ ಉಂಟೋ ಇಲ್ಲವೋ ನಾವು ಆಲೋಚನೆ ಮಾಡಿ ನಾವು ಹೆಜ್ಜೆಗಳನ್ನಿಡೋಣ. ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವರಿಸುತ್ತಾರೆ, ಅಲ್ಲಾಹನು ಮಗ್ಫಿರತನ್ನು ಕೊಡುತ್ತಾನೆ, ಇಲ್ಲ ಲಿ ಕಾಹಿನ್, ಜ್ಯೋತಿಷ್ಯರು ಅವರಿಗೆ ಅಲ್ಲಾಹನು ಮಗ್ಫಿರತನ್ನು ಕೊಡುವುದಿಲ್ಲ. ಪಿಶಾಚಿಯನ್ನು ಸ್ವಾಧೀನಪಡಿಸಿ ಜ್ಯೋತಿಷ್ಯವನ್ನು ಭವಿಷ್ಯವನ್ನು ನುಡಿಯುವಂತಹ, ಸುಳ್ಳು ಹೇಳುವಂತಹ ಜನರು, ಅವು ಮುಸಾಹಿನಿನ್, ಹೃದಯದಲ್ಲಿ ಹಗೆತನವಿರುವ, ದ್ವೇಷವಿರುವ ಜನರು, ಅವರಿಗೆ ಇನ್ನೊಬ್ಬರ ಅಭಿವೃದ್ಧಿಯಲ್ಲಿ ಸಹಿಷ್ಣುತೆ ಪಾಲಿಸಲು ಸಾಧ್ಯವಿಲ್ಲ. ಅವರ ಮನಸ್ಸಿನಲ್ಲಿ ಹಗೆತನವಿರುತ್ತದೆ. ನೆರೆಯವರ ಮೇಲೆ, ಕುಟುಂಬಿಕರ ಮೇಲೆ, ಸ್ವತಃ ಒಡ ಹುಟ್ಟಿದವರ ಮೇಲೆ, ಗೆಳೆಯರ ಮೇಲೆ, ಸ್ವಜನರ ಮೇಲೆ ಹಗೆತನವನ್ನು, ಅಸೂಯೆಯನ್ನು, ದ್ವೇಷವನ್ನು ಕಾರುವಂತಹ ಜನರು, ಅವರಿಗೆ ಅಲ್ಲಾಹನು ಮಗ್ಫಿರತನ್ನು ಈ ರಾತ್ರಿಯಲ್ಲಿ ಕೊಡುವುದಿಲ್ಲ. ಅವು ಮುದುಮಿನ ಹಮ್, ಇನ್ನೊಂದು ಖಮ್ರ್, ಮದ್ಯಪಾನ ಮಾಡುವಂತಹ ಜನರು, ಶರಾಬನ್ನು ನಿರಂತರವಾಗಿ ಮಾಡುವಂತಹ ಜನರು, ಯಾವತ್ತೂ ಕೂಡ ನಾವು ಶರಾಬಿನಿಂದ ದೂರವಾಗಬೇಕು. ನಮ್ಮ ಯುವ ಪೀಳಿಗೆ ಇವತ್ತು ಮದ್ಯಪಾನದ ಹಿಂದೆ, ಡ್ರಗ್ಸ್ನ ಹಿಂದೆ, ಮಾದಕ ದ್ರವ್ಯಗಳ ಹಿಂದೆ ಹೋಗುತ್ತಿರುವಂತಹ ಅತ್ಯಂತ ಶೋಚನೀಯವಾದ ಅವಸ್ಥೆಯನ್ನು ನಾವು ಕೆಲವೆಡೆ ಕಾಣುತ್ತಾ ಇದ್ದೇವೆ. ನಮ್ಮ ಜನರಿಗೆ ನಾವು ಉದ್ಬೋಧನೆಯನ್ನು ಕೊಡಬೇಕು. ಮದ್ಯಪಾನವನ್ನು ಮಾಡುವಂತಹ ಜನರಿಗೆ ಅಲ್ಲಾಹನು ಕ್ಷಮೆ ನೀಡುವುದಿಲ್ಲ. ಅವು ಆಕಿಲ್ಲಿಲ್ ವಾಲಿದೈನ್, ಇನ್ನೊಂದು ತಪ್ಪು, ಮಾತಾಪಿತರನ್ನು ಆಕ್ರಮಿಸುವವರು, ಮಾತಾಪಿತರನ್ನು ನೋಯಿಸುವವರು, ಅವರಿಗೆ ಬೇಕಾಗುವಂತಹ ವ್ಯವಸ್ಥೆಯನ್ನು ಮಾಡಿ ಕೊಡದಂತಹ ಜನರು, ಇವರೇ ಕೂಡ ಕ್ಷಮೆಯಿಲ್ಲ. ಅವು ಮುಸರ್ಲಿನ್ ಅಲಜಿನ, ವ್ಯಭಿಚಾರವನ್ನು ಮಾಡುವವರು, ಇವರೇ ಕೂಡ ಅಲ್ಲಾಹನು ಕ್ಷಮೆಯನ್ನು ಕೊಡುವುದಿಲ್ಲ. ಇನ್ನೊಂದು ಹದೀಸ್ನಲ್ಲಿ ಕಾಣುತ್ತದೆ, ಖಾತಿಯ ರಹೀಂ, ಕೌಟುಂಬಿಕ ಸಂಬಂಧಗಳನ್ನು ವಿಚ್ಛೇದಿಸುವಂತಹ ಜನರು, ಕುಟುಂಬಕರಿಂದ ದೂರ ಸರಿಯುವಂತಹ ಜನರು. ಕುಟುಂಬಿಕರು ಅನೇಕಾರು ಊರಿನಲ್ಲೇ ಇದ್ದಾರೆ ಅಥವಾ ಪರ ಊರಿನಲ್ಲಿದ್ದಾರೆ, ಅವರೊಂದಿಗೆ ಯಾವುದೇ ಒಂದು ಒಡನಾಟವಿಲ್ಲ, ಅವರೊಂದಿಗೆ ಜಗಳ, ಕೋಪ, ಪರಸ್ಪರ ಸಂಘರ್ಷದಲ್ಲಿ ಏರ್ಪಡುವಂತಹ ಕುಟುಂಬಿಕರಿದ್ದಾರೆ. ಅವರೊಂದು ಮಾತನ್ನು ಅರಿಯಬೇಕು, ಅಲ್ಲಾಹನು ಯಾವತ್ತೂ ಕೂಡ ಅವರಿಗೆ ಕ್ಷಮೆಯನ್ನು ಕೊಡುವುದಿಲ್ಲ ಅವರು ಬದಲಾಗುವ ತನಕ. ಈ ಪವಿತ್ರವಾದ ರಾತ್ರಿಯಲ್ಲೂ ಕೂಡ ಕುಟುಂಬದಿಂದ ದೂರ ಸರಿಯುವಂತಹ ಜನರು, ಚಿಕ್ಕಪ್ಪ, ಚಿಕ್ಕಪ್ಪರ ಮಕ್ಕಳು, ಅಥವಾ ಸ್ವತಃ ತಂಗಿ, ಅಕ್ಕ, ಸಹೋದರ, ಸಹೋದರಿ ಇವರೊಂದಿಗೆ ಕೋಪ ಮಾಡಿಕೊಳ್ಳುವಂತಹ ಜನರು, ಅಥವಾ ಇನ್ನಿತರ ಸಂಬಂಧಿಕರೊಂದಿಗೆ ಕೋಪಿಸಿ ಬದುಕುವಂತಹ ಜನರು, ಅವರೊಂದಿಗೆ ಇರುವಂತಹ ಸಂಬಂಧವನ್ನು ವಿಚ್ಛೇದಿಸಿದಂತಹ ಜನರು, ಅವರಿಗೆ ಕ್ಷಮೆ ಲಭಿಸುವುದಿಲ್ಲ ಎಂದು ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ವಿವರಿಸಿಕೊಟ್ಟಿದ್ದಾರೆ. ಅಂದರೆ ಈ ರಾತ್ರಿಯ ಒಂದು ವಿಶೇಷತೆಯಾಗಿದೆ ಹುಸೂಲುಲ್ ಮಗ್ಫಿರಾ, ಅಲ್ಲಾಹನು ಕ್ಷಮೆ ನೀಡುವುದು, ಪಾಪಗಳನ್ನು ಮನ್ನಿಸುವುದು, ಅಂತಹ ಒಂದು ರಾತ್ರಿಯಾಗಿದೆ ಈ ಲೈಲತುಲ್ ಬರಾಅ.
ಐದನೆಯ ಮಹತ್ವ ಇಮಾಮ್ ರಾಜರಲ್ಲಾಹನು ವಿವರಿಸುತ್ತಾರೆ, ಅನ್ನಹು ತಆಲ ಅಅತಾ ರಸೂಲಹು ಫಿ ಹಾದಿಹಿಲ್ ಲೈಲ ತಮಾಮ ಶಫಾಅ. ಈ ರಾತ್ರಿಯಲ್ಲಾಗಿತ್ತು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ಅಲ್ಲಾಹನು ಶಫಾಅತ್ ಅಥವಾ ಶಿಫಾರಸು ಮಾಡುವಂತಹ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಬಿಟ್ಟದ್ದು ಎಂಬುದನ್ನು ಕೂಡ ಇಮಾಮ್ ರಾಜರಲ್ಲಿ ಅಲ್ಲಾಹನ್ನು ಉಲ್ಲೇಖಿಸಿದ್ದಾರೆ. ಆದ್ದರಿಂದ ಈ ಲೈಲತುಲ್ ಬರಾಅತ್, ಶಬೆ ಬರಾಅತ್ನ ಮಹತ್ವ ಈ ಐದು ವಿಚಾರಗಳ ಮೂಲಕ ನಮಗೆ ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಒಂದನೆಯದಾಗಿ, ಎಲ್ಲ ವಿಚಾರಗಳನ್ನು, ಎಲ್ಲ ಅಂಶಗಳನ್ನು, ಭೂಮಿಯಲ್ಲಿ ನಡೆಯಲಿಕ್ಕಿರುವಂತಹ ಕಾರ್ಯಗಳನ್ನು ತೀರ್ಮಾನಿಸುವಂತಹ ರಾತ್ರಿಯಾಗಿದೆ. ಇಬಾದತಿಗೆ ಹೆಚ್ಚಿನ ಮಹತ್ವ ಲಭಿಸುವಂತಹ ರಾತ್ರಿ, ಅಲ್ಲಾಹನ ರಹ್ಮತ್ ಇಳಿದು ಬರುವಂತಹ ರಾತ್ರಿ, ಅಲ್ಲಾಹನ ಮಗ್ಫಿರತ್ ಪ್ರಾಪ್ತವಾಗುವಂತಹ ರಾತ್ರಿ. ಐದನೆಯದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಶಫಾಅತ್ನ ಪೂರ್ಣ ಅಧಿಕಾರವನ್ನು ಕೊಟ್ಟಂತಹ ರಾತ್ರಿ. ಇನ್ನೂ ಕೂಡ ಹಲವು ಮಹತ್ವ ಉಂಟು. ನಾವು ಈ ರಾತ್ರಿಯಲ್ಲಿ ಪ್ರಾರ್ಥನೆ ಮಾಡುವುದಾದರೆ, ದುಆ ಮಾಡುವುದಾದರೆ ಅಲ್ಲಾಹನು ಖಂಡಿತ ಉತ್ತರವನ್ನು ಕೊಡುತ್ತಾನೆ. ಮಹಾನುಭಾವರಾದ ಇಮಾಮ್ ಶಾಫಿ ರಲಿಯಲ್ಲಾಹುರವರು ತನ್ನ ಕಿತಾಬುಲ್ ಉಮ್ ಇದರಲ್ಲಿ ವಿವರಿಸಿದಂತಹ ಒಂದು ವಿಚಾರವಿದೆ. 5 ರಾತ್ರಿಗಳಲ್ಲಿ ನಾವು ಮಾಡುವಂತಹ ದುಆ ಪ್ರಾರ್ಥನೆ, ಅದಕ್ಕೆ ಅಲ್ಲಾಹನು ಉತ್ತರವನ್ನು ಕೊಡುತ್ತಾನೆ. ಆ 5 ರಾತ್ರಿಗಳ ಪೈಕಿ ಒಂದು ಲೈಲತುನ್ ನಿಸ್ಫಿ ಮಿನ್ ಶಅಬಾನ್, ಶಅಬಾನಿನ 15ನೆಯ ರಾತ್ರಿ ಅಥವಾ ಬರಾಅತ್ನ ರಾತ್ರಿ. ಉಳಿದಂತೆ ಶುಕ್ರವಾರ ರಾತ್ರಿ, 2 ಹಬ್ಬ ಈದ್ಗಳ ರಾತ್ರಿ, ಅದೇ ರೀತಿ ಪವಿತ್ರ ರಜಬ ತಿಂಗಳ ಮೊದಲ ರಾತ್ರಿ. ಈ ರೀತಿ 5 ರಾತ್ರಿಗಳಲ್ಲಿ ಅಲ್ಲಾಹನು ದುಆಕ್ಕೆ ಇಜಾಬತ್ತು ಕೊಡುತ್ತಾನೆ. ಅವುಗಳ ಪೈಕಿ ಒಂದು ಪವಿತ್ರವಾದ ಶಅಬಾನಿನ 15ನೆಯ ರಾತ್ರಿ ನಮ್ಮ ಬಳಿಗೆ ಅದು ಬರುತ್ತಾ ಇದೆ. ಆದ್ದರಿಂದ ದುಆವನ್ನು ಯಥೇಚ್ಛವಾಗಿ ನಾವು ಅಲ್ಲಾಹನೊಂದಿಗೆ ಬೇಡಿಕೊಳ್ಳಬೇಕು. ಕಡೆಯದಾಗಿ 2 ಹದೀಸುಗಳನ್ನು ಮಾತ್ರ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇನ್ಶಾ ಅಲ್ಲಾ ಈ ಒಂದು ಎಪಿಸೋಡನ್ನು ಕೊನೆಗೊಳಿಸೋಣ. ಈ 2 ಹದೀಸುಗಳ ಮೂಲಕ ನಮಗೆ ಮತ್ತಷ್ಟು ಬರಾಅತ್ನ ಮಹತ್ವವನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಅಲ್ಲಾಮಾ ಇಬ್ನು ಮಾಜಾ ರಲಿಯಲ್ಲಾಹು ಅನ್ಹುರವರು ತನ್ನ ಗ್ರಂಥದ 1388ನೇ ಹದೀಸನ್ನಾಗಿ ಉಲ್ಲೇಖಿಸಿದಂಥ ಒಂದು ಹದೀಸ್ ಇದೆ. ಮಹಾನುಭಾವರಾದ ಅಲಿ ಇಬ್ನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಒಂದು ಹದೀಸ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ, ಇದಾ ಕಾನತ್ ಲೈಲತುನ್ ನಿಸ್ಫಿ ಮಿನ್ ಶಅಬಾನ್, ಶಅಬಾನ್ ತಿಂಗಳ 15ನೆಯ ದಿನ ಬಂತೆಂದಾದರೆ ಫಕೂಮು ಲೈಲಹ, ಅಂದಿನ ರಾತ್ರಿ ನೀವು ಆರಾಧನೆಗಳ ಮೂಲಕ ಧನ್ಯಗೊಳಿಸಬೇಕು, ಆ ರಾತ್ರಿಯನ್ನು ನೀವು ಜೀವಂತಗೊಳಿಸಬೇಕು. ವಸೂಮು ನಹಾರಹ, ಅಂದಿನ ಹಗಲು ಹೊತ್ತಿನಲ್ಲಿ ನೀವು ಉಪವಾಸವನ್ನು ಅನುಷ್ಠಾನ ಮಾಡಿಕೊಳ್ಳಬೇಕು, ನೀವು ವ್ರತವನ್ನು ಹಿಡಿಯಬೇಕು. ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದುವರಿದುಕೊಂಡು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ವ ಇನ್ನಲ್ಲಾಹ ಯನ್ಜಿಲು ಫೀಹಾ ಲಿಗುರೂಬಿ ಶಮ್ಸ್ ಇಲಾ ಸಮಾಇ ದುನ್ಯಾ.
ಅಲ್ಲಾಹನು ಅಂದಿನ ಮಗರಿಬ್ ಆಗುವಂತಹ ಸಂದರ್ಭದಲ್ಲಿ ತನ್ನ ವಿಶೇಷವಾದ ಕಾರುಣ್ಯವನ್ನು, ರಹ್ಮತನ್ನು ಈ ಭೂಮಿಲೋಕಕ್ಕೆ ಸುರಿಸುತ್ತಾನೆ. ಫಯಕೂಲ್, ಅಲ್ಲಾಹನು ಕೇಳಲಿಕ್ಕುಂಟು, ಅಲಾ ಮಿನ್ ಮುಸ್ತಗ್ಫಿರಿನ್ ಫಅಗ್ಫಿರ ಲಹು, ಯಾರಿದ್ದಾರೆ ನನ್ನೊಂದಿಗೆ ಕ್ಷಮೆಯನ್ನು ಕೇಳುವಂತಹ ಜನರು, ನನ್ನೊಂದಿಗೆ ಪಾಪ ಮೋಚನೆಗೆ ಬೇಕಾಗಿ, ಪಾಪ ಮನ್ನಣೆಗೆ ಬೇಕಾಗಿ ಮೊರೆ ಇಡುವಂತಹ ಜನರು, ಮಗ್ಫಿರತನ್ನು ಬೇಡುವಂತಹ ಜನರು ಯಾರಿದ್ದಾರೆ, ಅಂತಹವರ ಪಾಪಗಳನ್ನು ನಾನು ಮನ್ನಿಸುತ್ತೇನೆ. ಅಲಾ ಮುಸ್ತರ್ಜಿಕುನ್ ಫಅರ್ಜುಕ, ನನ್ನೊಂದಿಗೆ ಆಹಾರದ ವಿಚಾರವನ್ನು ಬೇಡುವಂತಹ ಜನರು ಯಾರಿದ್ದಾರೆ, ಆಹಾರದ ಕುರಿತಾಗಿ ಬೇಡಿಕೆ ಇಡುವಂತಹ ಜನರು ಯಾರಿದ್ದಾರೆ, ನಾನು ಅವರಿಗೆ ರಿಜ್ಕನ್ನು, ಆಹಾರವನ್ನು ಕೊಡುತ್ತೇನೆ. ಅಲಾ ಮುಬ್ತಲನ್, ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುತ್ತಿರುವಂತಹ ಜನರು ಯಾರಿದ್ದಾರೆ, ಫವಾಫಿಯಹು, ನನ್ನೊಂದಿಗೆ ಬೇಡಿರಿ, ನಾನು ಅವರಿಗೆ ಸುಖ, ನೆಮ್ಮದಿಯನ್ನು, ಶಾಂತಿಯನ್ನು ಕೊಡುತ್ತೇನೆ. ಅಲಾ ಕದಾ, ಅಲಾ ಕದಾ, ಈ ರೀತಿ ಪ್ರತಿಯೊಂದು ವಿಚಾರಗಳನ್ನು ಕೂಡ ಹೇಳಿ ಅಲ್ಲಾಹನು ಅವನ ದಾಸರುಗಳನ್ನು ಕರೆಯುತ್ತಾನೆ. ಹತ್ತಾ ಯತ್ಲುಅ ಅಲ್ ಫಜರ್, ಅಂದಿನ ಪ್ರಭಾತದ ತನಕ ಎಂದು ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹನು ನಮಗೆ ಆಫರನ್ನಿಟ್ಟಿದ್ದಾನೆ. ನಾವು ಇಸ್ತಿಗ್ಫಾರನ್ನು ಮಾಡುವುದಾದರೆ, ಪಾಪಗಳಿಂದ ಮುಕ್ತಿಯನ್ನು ಪಡೆಯಲಿಕ್ಕೆ ಬೇಕಾಗಿ ಅಲ್ಲಾಹನೊಂದಿಗೆ ಮೊರೆಯಿಡುವುದಾದರೆ, ಅಲ್ಲಾಹನೊಂದಿಗೆ ರಿಸ್ಕ್ ಬೇಡುವುದಾದರೆ, ಇನ್ನಿತರ ಯಾವುದೇ ನಮ್ಮ ಸಮಸ್ಯೆಗಳನ್ನು ಅಲ್ಲಾಹನ ಮುಂದೆ ಹೇಳುವುದಾದರೆ ಅಲ್ಲಾಹನು ಖಂಡಿತವಾಗಿ ಪರಿಹಾರವನ್ನು ಕೊಡುತ್ತಾನೆ. ಇಮಾಮ್ ಬೈಹಕ್ ರಲಿಯಲ್ಲಾಹುರವರು ಆಯಿಷಾ ರಲಿಯಲ್ಲಾಹುರವರಿಂದ ಉಲ್ಲೇಖಿಸುವಂತಹ ಒಂದು ಹದೀಸ್ ಕೂಡ ಇದೆ. ಆಯಿಷಾ ರಲಿಯಲ್ಲಾಹುರವರು ಹೇಳುತ್ತಾರೆ, ಕಾಮ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಿನಲ್ ಲೈಲ್, ಒಂದು ರಾತ್ರಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜಿಗೆ ಎದ್ದು ನಿಲ್ಲುತ್ತಾರೆ. ಫಸಲ್ಲಾ ಫಅತಾಲ ಸುಜೂದ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುಜೂದಿಗೆ ಹೋದಾಗ ಸುಜೂದನ್ನು ದೀರ್ಘವಾಗಿ ಮಾಡಿಬಿಡುತ್ತಾರೆ. ಸುದೀರ್ಘವಾದ ಸುಜೂದ್. ಹತಾ ಲನಂತು ಅನ್ನಹು ಕದ್ ಕಬಿಲ್, ನನಗೆ ಹೆದರಿಕೆ ಆಯಿತು, ನಾನು ಭಾವಿಸಿಬಿಟ್ಟೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಏನಾದರೊಂದು ಅಪಾಯವಾಗಿ ಬಿಟ್ಟಿತೋ ಎಂದು ನಾನು ಹೆದರಿಬಿಟ್ಟೆ. ಕಾರಣ ಸುಜೂದಿನಿಂದ ತಲೆಯನ್ನು ಎತ್ತುತ್ತಾ ಇಲ್ಲ. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಯಾವುದೇ ಅಪಾಯ ಉಂಟಾಗಿರಲಿಲ್ಲ. ಸಲಾಂ ಹೇಳಿದ ಬಳಿಕ ನನ್ನೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳುತ್ತಾರೆ, ಅತದ್ರಿ ಅಯ್ಯ ಲೈಲತಿನ್ ಹಾದಿಹಿ, ಆಯಿಷಾ, ಇಂದಿನ ರಾತ್ರಿ ಯಾವ ರಾತ್ರಿ ಎಂದು ಗೊತ್ತೇ ನಿಮಗೆ? ಕುಲ್ತು, ನಾನು ಹೇಳಿದೆ, ಅಲ್ಲಾಹು ರಸೂಲು ಆಲಂ, ನನಗೆ ಗೊತ್ತಿಲ್ಲ, ನೀವು ನನಗೆ ವಿವರಿಸಿಕೊಡಬೇಕು. ಆ ವೇಳೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನಗೆ ಉತ್ತರವನ್ನು ಕೊಟ್ಟರು, ಹಾದಿಹಿ ಲೈಲತುನ್ ನಿಸ್ಫಿ ಮಿನ್ ಶಅಬಾನ್, ಇದು ಶಅಬಾನಿನ 15ನೆಯ ರಾತ್ರಿ, ಶಅಬಾನಿನ ಅರ್ಧ ಭಾಗದ ರಾತ್ರಿಯಾಗಿದೆ. ಇನ್ನಲ್ಲಾಹ ಯತ್ತಲಿಯು ಅಲಾ ಇಬಾದಿಹಿ ಫೀ ಲೈಲತಿನ್ ನಿಸ್ಫಿ ಮಿನ್ ಶಅಬಾನ್, ಅಲ್ಲಾಹನು ಈ ರಾತ್ರಿಯಲ್ಲಿ ವಿಶೇಷವಾದ ರಹಮತನ್ನು ನಮಗೆ ಕೊಡುತ್ತಾನೆ. ಫಯಗ್ಫಿರು ಲಿಲ್ ಮುಸ್ತಗ್ಫಿರೀನ, ಅಲ್ಲಾಹನೊಂದಿಗೆ ಪಾಪ ಮೋಚನೆಗೆ ಬೇಕಾಗಿ ಮೊರೆ ಇಡುವಂತಹ ಜನರು, ಅವರಿಗೆ ಪಾಪ ಮೋಚನೆಯನ್ನು ಕೊಡುತ್ತಾನೆ. ವಯರ್ಹಮುಲ್ ಮುಸ್ತರ್ಹಿಮೀನ್, ರಹಮತನ್ನು ಬೇಡುವವರಿಗೆ ರಹಮತನ್ನು ಕೊಡುತ್ತಾನೆ. ವಯುಅಖಿರು ಅಹ್ಲಲ್ ಹಿಕ್ದಿ ಕಮಾಹುಮ್, ಅದೇ ವೇಳೆ ಅಸೂಯೆ ಇರುವಂತಹ, ಹಗೆತನವಿರುವಂತಹ, ದ್ವೇಷವಿರುವಂತಹ ಜನರು, ಅವರನ್ನು ಅದೇ ರೀತಿ ಅಲ್ಲಾಹನು ಬಿಟ್ಟು ಬಿಡುತ್ತಾನೆ, ಅವರಿಗೆ ಯಾವುದೇ ಮಹತ್ವವಿಲ್ಲ. ಅಲ್ಲದೆ ಅಲ್ಲಾಹನೊಂದಿಗೆ ಮರಳುವಂತಹ ಜನರು, ಇಬಾದತ್ಗಳ ಮೂಲಕ ಆ ರಾತ್ರಿಯನ್ನು ಧನ್ಯಗೊಳಿಸುವಂತಹ ಜನರು, ಅವರಿಗೆ ಖಂಡಿತವಾಗಿಯೂ ಅಲ್ಲಾಹನು ವಿಶೇಷವಾದ ಪುಣ್ಯವನ್ನು, ಪ್ರತಿಫಲವನ್ನು ಕೊಡುತ್ತಾನೆ. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಾಬಾನ್ನ 15ನೆಯ ರಾತ್ರಿಯ ಮಹತ್ವವನ್ನು ವಿವರಿಸಿಕೊಟ್ಟರು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರಿಯ ಪತ್ನಿ ಆಯಿಷಾ ರಲಿಯಲ್ಲಾಹು ಅನ್ಹರವರು ವಿವರಿಸುತ್ತಾರೆ. ಆದ್ದರಿಂದ ಮಾನ್ಯ ಸಹೋದರ ಸಹೋದರಿಯರು, ಈ ಕೆಲವು ನಿಮಿಷಗಳ ಮಾತಿನ ಮೂಲಕ ನಿಮಗೆ ಬರಾಅತ್ತಿನ ಮಹತ್ವ ಏನೆಂದು ಗೊತ್ತಾಗಿರಬಹುದು. ಈ ಮಹತ್ವಗಳನ್ನು ಅರಿತು ನಾವು ಬರಾಅತ್ತಿನ ರಾತ್ರಿ ಹಾಗೂ ಹಗಲು ಹೊತ್ತನ್ನು ಇಬಾದತ್ಗಳ ಮೂಲಕ ಧನ್ಯಗೊಳಿಸೋಣ. ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.